ಹಲೋ ಎಲ್ರಿಗೂ good morning, welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ಟಿಫನ್ ಬಂದುಬಿಟ್ಟು ಕೇಸರಿ ಬಾತು ಮತ್ತು ಉಪ್ಪಿಟ್ಟು ಮಾಡಿ.
ನಾವು ಹಬ್ಬದ ದಿನವೇ ಕಾಂತಾರ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಿಂದ ಬೆಳಗ್ಗೆ ಬೇಗ ಎದ್ದು ಎಲ್ಲ ಸ್ನಾನ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಹಬ್ಬನೂ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಹೊರಟು 12:30 ಶೋಗೇನೋ GT ಮಾಲಲ್ಲಿ ಬುಕ್ ಮಾಡಿದ್ವು. ಸೊ ಹಾಗಾಗಿ ಎಲ್ಲ ರೆಡಿಯಾಗಿ ಹೊರಟ್ವು. ಆದರೆ ಅಲ್ಲಿ ಆಗಿದ್ದೇ ಬೇರೆ. GT mall ಹತ್ರ ಹೋದ್ವು, GT mall close. ಯಾಕೆ ಅಂತ ನೋಡಿದ್ರೆ ಏನೋ ಟೆಕ್ನಿಕಲ್ ಇಶ್ಯೂ ಅಂತ ಆಚೆನೇ ಎಲ್ಲ ನಿಂತಿದ್ರು.
ಮಾಡ್ಕೊಂಡು ಕೆಳಗೆ ಬರ್ತೀರಾ? ನಾನು ಹೋಗಿರ್ತೀನಿ. ಪಾಪ ಬರ್ತೀಯಾ? ತಾತನ ಹತ್ರ ಎರಡು ಚಾಕ್ಲೇಟ್ ಇಸ್ಕೊಳ್ಳೋಗು. ಜಗ್ಗಿ ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ.
ಆಮೇಲೆ ನಾವು ಸ್ವಲ್ಪ ಹೊತ್ತು ನೋಡಿದ್ವು, ಏನು ಟೆಕ್ನಿಕಲ್ ಇಶ್ಯೂ, ಏನಾದರೂ ಬಿಡ್ತಾರೇನೋ ಅಂತ. 2 o'clock ಆಗುತ್ತೆ ಅಂತ ಹೇಳಿದ್ರು. ಆದರೂ ಅಲ್ಲೇ ನಿಂತಿದ್ವು.
ಮಾಲು ಎಲ್ಲ 2 ಗಂಟೆ ಮೇಲೆ ಓಪನ್ ಆಗುತ್ತೆ ಸರ್.
ನಾವು ಹೋದಾಗ ಯಾರೂ ಇರಲಿಲ್ಲ ಆಯಿತಾ, ತುಂಬ ಜನ ಕ್ರೌಡು ಇರಲಿಲ್ಲ. ಆಮೇಲೆ ಆಮೇಲೆ ಮೀಡಿಯಾದವ್ರು ಬರೋಕ್ಕೆ ಸ್ಟಾರ್ಟ್ ಆದರು. ಆಮೇಲೆ ಗೊತ್ತಾಯಿತು ಏನೋ ಇಶ್ಯೂ ಆಗಿದೆ ಒಳಗಡೆ ಅಂತ. ಆಮೇಲೆ ಯಾರೋ ಇದ್ದವ್ರನ್ನ ಕೇಳಿ, ಆಮೇಲೆ ಮೀಡಿಯಾದವರೆಲ್ಲ ಮಾತಾಡ್ತಿದ್ದಿದ್ದು ಕೇಳಿಸ್ಕೊಂಡು, ಆವಾಗ ಅಲ್ಲಿ ಸುಸೈಡ್ ಆಗಿದೆ, ಯಾರೋ ಥರ್ಡ್ ಫ್ಲೋರಿಂದ ಕೆಳಗಡೆ ಬಿದ್ದು ಸುಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ನಿಜ ಶಾಕ್ ಆಯಿತು ನಮಗೆ.
ಪಾಪ ಕೂಚ ಬೈಲಿ ದಾರ ಕಟ್ಟವ್ರೆ, ಅದನ್ ಬಿಟ್ಟು ಹೋಗಂಗಿಲ್ಲ. ಕೂತ್ಕೋ ಕೂಚ.
ನಾವು ಬೇರೆ ಆಲ್ರೆಡಿ ಬುಕ್ ಮಾಡ್ಕೊಂಡು ಹೋಗಿದ್ರಿಂದ ನಮ್ಮದು 1,500ಏನೋ ಆಗಿತ್ತು 3 ಸೀಟ್ ಬುಕ್ ಮಾಡಿದ್ದರಿಂದ. ಸೊ ಹಾಗಾಗಿ ಅದು ರಿಟರ್ನ್ ಬರುತ್ತಾ ಅಂತ ಕೇಳಿಕೊಂಡು ಹೋದ್ವು. ಅವರು ಏನೋ ಮೆಸೇಜ್ ಹಾಕಿ ರಿಟರ್ನ್ ಬರುತ್ತೆ ಅಂತ ಹೇಳಿದರು. ಒನ್ ಡೇಯಲ್ಲಿ ರಿಟರ್ನ್ ಕೊಟ್ಟರು, ಅದೇನು ಪ್ರಾಬ್ಲಮ್ ಆಗಲಿಲ್ಲ.
ಇಲ್ಲೊಂದು ಮಾಲ್ ಇದೆ ಅಂತ ಬಂದ್ವು. ಫುಲ್ಲು ಮಾಲ್ ಖಾಲಿನೇ ಇದೆ, ಸ್ವಲ್ಪ ಜನ ಅಷ್ಟೇ ಬಂದಿದ್ದಾರೆ. ಗೊತ್ತಿಲ್ಲ ಇಲ್ಲಿ ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ರು, ಬಟ್ ಅಲ್ಲಿ ಆ ಥರ ಇಶ್ಯೂ ಆಗಿದೆ.
ಆಮೇಲೆ ಈ ಮಾಲಲ್ಲೂ ಟಿಕೆಟ್ ತೊಗೊಂಡು, ಕ್ರೌಡ್ ಅಂದರೆ ಬರೀ ಮೂವಿಗಷ್ಟೇ ಕ್ರೌಡ್ ಇದ್ದಿದ್ದು, ಇನ್ನೇನು ಕ್ರೌಡೇ ಇಲ್ಲ ಅಲ್ಲಿ. ಟಿಕೆಟ್ ತೊಗೊಂಡು ಮೂವಿ ನೋಡಿದ್ವು. ಬಟ್ ನಾನಂತೂ ಸ್ಲಿಪ್ಪರ್ ಬಿಟ್ಟೇ ನೋಡಿದ್ದೀನಿ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಮೂವಿ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿತ್ತು, ಕಣ್ಣಂತೂ ಪಿಟಕ್ಸಂಗೆ ಇಲ್ಲ, ಆ ಥರ ಇತ್ತು. ಅದಾದಮೇಲೆ ನೋಡ್ಕೊಂಡು ಮನೆಗೆ ಬಂದ್ವು. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ, ಟಯರ್ಡ್ ಆಗಿತ್ತು ಆ್ಯಕ್ಚುಲಿ. ಬೆಳಗ್ಗೆ ಹೊರಟಾಗ್ಲಿಂದನೂ ಟಯರ್ಡೇ ನನಗೆ. ಸೊ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಪಟಾಕಿ ಹೊಡಿಯೋದಕ್ಕೆಲ್ಲ ರೆಡಿ ಮಾಡಿ ಇಟ್ಟು, ಆಮೇಲೆ ನಾನು ಜಗ್ಗಿ ಫ್ರೆಂಡ್ ಒಬ್ಬರು ಅಣ್ಣ ಇದ್ದಾರೆ, ನನಗೂ ಅವ್ರ ಅಣ್ಣ ಆಗಬೇಕು. ಸೊ ಅವ್ರದ್ದು ಶಾಪ್ದು ಪೂಜೆ ಇತ್ತು, Deepavali ಟೈಮಲ್ಲಿ ಪೂಜೆ ಮಾಡ್ತಾರೆ, ಧನಲಕ್ಷ್ಮಿ ಪೂಜೆ ಅನಿಸುತ್ತೆ ಅದು. ಅದಕ್ಕೆ ಕರೆದಿದ್ರು, ಇನ್ವೈಟ್ ಮಾಡಿದರು, ಹೋಗಿದ್ದೆ. ಸೊ ಅಲ್ಲಿ ನನಗೆ ತುಂಬ ಕ್ಲೋಸ್ ಇರೋರೆಲ್ಲ ಸಿಕ್ಕಿದರು, ಎಲ್ಲರನ್ನು ಮಾತಾಡಿಸಿ ತುಂಬ ಖುಷಿ ಆಯಿತು. ಪೂಜೆನೂ ಚೆನ್ನಾಗಾಯಿತು, ಹಾಗೆ ಪಟಾಕಿನೂ ತುಂಬ ಚೆನ್ನಾಗಿ ಹೊಡೆದ್ವು.
ಮನೇಲೂ ಪಟಾಕಿ ಹೊಡಿಬೇಕಿತ್ತು, ಅದಕ್ಕೆ ಸ್ವಲ್ಪ ಬೇಗನೆ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಎಲ್ಲರೂ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಹೋಗೋದು. ಪಾಪುನ ಬಿಟ್ಟು ಬಂದಿದ್ದೆ ಮನೇಲೇ. ಎಲ್ಲರೂ ಹೇಗೆ Deepavali ನ ಸೆಲೆಬ್ರೇಟ್ ಮಾಡಿದ್ರಿ? ತುಂಬ ಪಟಾಕಿ ತಂದಿದ್ರಲ್ವ, ಅದರಲ್ಲಿ ಸರ ಪಟಾಕಿನೂ ಒಂದು ಇದು ಉದ್ದಕ್ಕಿಟ್ಬಿಟ್ಟು ಫಸ್ಟ್ ಟೈಮ್ ಹತ್ರದಿಂದ ನೋಡಿದ್ದು ನಾನು ಸರ ಪಟಾಕಿನ ಹೊಡೆಯೋದು. ತುಂಬ ಚೆನ್ನಾಗಿತ್ತು ಹೊಡೆದಿದ್ದು. ಏನು ಗೊತ್ತಾ, ಪಟಾಕಿನ ಹೊಡಿಬಾರ್ದು, ನಾಯ್ಸ್ ಪೊಲ್ಯೂಷನ್ ಅಂತ ಎಲ್ಲ ಗೊತ್ತು. ಬಟ್ ಆದರೆ ಏನಂದರೆ ಅದೊಂದು 2 ಡೇಸ್ ಅಲ್ವಾ ಗಣಪತಿ ಹಬ್ಬ ಅಂತ ಒಂದು ಎಲ್ಲದನ್ನೂ ಸ್ಯಾಕ್ರಿಫೈಸ್ ಮಾಡಿ ಹೊಡಿತಾ ಇರೋದಷ್ಟೇ ಪಟಾಕಿಗಳನ್ನ. ಬಟ್ ನಾನು ನ್ಯೂಸಲ್ಲಿ ನೋಡಿದಾಗ ತುಂಬಾ ಬೇಜಾರಿತ್ತು. ಎಷ್ಟೋ ಮಕ್ಕಳುಗಳು ಕಣ್ಣ ಕಳ್ಕೊಂಡಿದ್ದಾರೆ, ಎಷ್ಟೋ ಮಕ್ಕಳುಗಳಿಗೆ ಕೈ ಕಾಲಿಗೆಲ್ಲ ಏಟಾಗಿದೆ ಪಟಾಕಿ ಸಿಡಿದು. ಆವಾಗ ನನಗೂ ಬೇಡ ಅನ್ಸೋದು. ಬಟ್ ಸೇಫಾಗಿ ಮಕ್ಕಳ ಜೊತೆನೇ ನಿಂತು ಪೇರೆಂಟ್ಸ್ಗಳು ಓಡಿದ್ರೆ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಹಾಂ, ಹೊಡೀರಿ ಮೇಘ್ನವ್ರೆ. ಹಾಂ, ಸಿ ನಮ್ಮ ಅಣ್ಣ ಒಳ್ಳೆ ಸಖತ್ತಾಗಿ ಪ್ರೇಮಲ್ಲಿ.
<laughs>
ಹೋದ್ಮೇಲೆ ಕೂತ್ಕೊಂಡ್ರು ಇವರು.
ಆಮೇಲೆ ಪಟಾಕಿ ಎಲ್ಲ ಹೊಡೆದು ಸೆಲೆಬ್ರೇಟ್ ಎಲ್ಲ ಆದಮೇಲೆ ನಾನು ಮನೆ ಕಡೆ ಬಂದೆ. ನಾನು ಸ್ವಲ್ಪ ಪಟಾಕಿ ಎಲ್ಲ ರೆಡಿ ಮಾಡ್ಕೊಬೇಕಿತ್ತು ಹೊಡಿಯೋಕ್ಕೆ.
ಈಗ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ರಿಗೂ ಈ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ಓಕೆನಾ?
ಹಾಗೆ ಎಲ್ಲರ ಬಾಳಲ್ಲಿ ಈ Deepavali ಹಬ್ಬ ಇನ್ನಷ್ಟು ಬೆಳಕು ತರಲಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನನ್ನ ವೀಡಿಯೋಸ್ಗಳನ್ನ ಇನ್ನೂ ಶೇರ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗತ್ತೆ. ಎಲ್ರಿಗೂ ಮತ್ತೊಮ್ಮೆ Deepavali ಹಬ್ಬದ ಶುಭಾಶಯ ಹೇಳ್ತಾ, ಇನ್ನೆಲ್ಲ ಯಾರೆಲ್ಲ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಒಳ್ಳೆ ಕೆಲಸಗಳು ಎಲ್ಲ ಮಾಡಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. ನಿಮ್ಮನೆ ಮಗಳು ಮೇಘನ. Bye, love you all.